ಈ ಗಾಳಿಗೆ ಮರ ಎಲ್ಲ ಮುರಿದೋಯ್ತಿದೆ.
ಹಲೋ ಫ್ರೆಂಡ್ಸ್, ನೋಡಿ ಇವತ್ತು ಕೂಡ ನಮ್ಮ ಮನೆಯಲ್ಲಿ ಮೀನನ್ನು ತಂದಿದ್ದಾರೆ ಆಯಿತಾ. ಇದು ಕೂಡ ಹೊಳೆ ಮೀನು. ಈಗ ಸಮುದ್ರ ಮೀನು ಸಿಗೋದು ಸ್ವಲ್ಪ ಕಡಿಮೆ.
ಸೂಪರ್. ಒಂದೇ ಆಗೋದು ಅನಾನಸನಿಗೆ ಯಾವಾಗಲೂ ಈ ಥರ ಗಿಡ ಒಂದೇ ಇರೋದು, ಆದರೆ ಇದಕ್ಕೆ ಎರಡು ಜುಟ್ಟು ಉಂಟು ನೋಡಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಇರ್ತೀರಾ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗನ್ನ ಶುರು ಮಾಡ್ತಾ ಇದ್ದೀನಿ. Let's go friends. ನಮ್ಮೂರಲ್ಲಿ ಇವತ್ತು ಗಾಳಿ, ಮಳೆ, ಗುಡುಗು, ಮಿಂಚು ಎಲ್ಲನೂ ಇದೆ. ಹಾಗೆ ಗಾಳಿ ಬೀಸೋದಿಕ್ಕೆ ಮರ ಬಿದ್ದು ಕರೆಂಟ್ ಕಂಬ ಎಲ್ಲನೂ ಮುರಿದೋಗಿ ಇವತ್ತು ಕರೆಂಟ್ ಇಲ್ಲ. ಎಷ್ಟೊತ್ತಿಗೆ ಬರ್ತದೆ ಅಂತ ಗೊತ್ತಿಲ್ಲ ಗೈಸ್. ಹಾಗೆ ಮಳೆ ಅಂತೂ ಸಿಕ್ಕಾಪಟ್ಟೆ, ಹೊರಗಡೆ ಹೋಗೋದಿಕ್ಕಾಗೋದಿಲ್ಲ ನೋಡಿ, ಅಷ್ಟು ಮಳೆ ನಮ್ಮೂರಲ್ಲಿ.
ನಮ್ಮೂರಲ್ಲಿ ಫ್ರೆಂಡ್ಸ್ ಮಳೆ ಶುರುವಾಗಿ ವಾರ ಹತ್ತತ್ರ ಆಯಿತು. ಇನ್ನೂ ಒಂದು ವಾರ ಇದೇ ರೀತಿ ಮಳೆ ಅಂತ ಹೇಳ್ತಿದ್ದಾರೆ. ಪರಿಸ್ಥಿತಿ ಏನಾಗ್ತದೋ ಏನು ನೋಡಿ. ಇವತ್ತಂತೂ ಭಯಂಕರ ಗಾಳಿ, ಈ ಗಾಳಿಗೆ ಮರ ಎಲ್ಲ ಮುರಿದೋಯ್ತಿದೆ.
ಹಲೋ ಫ್ರೆಂಡ್ಸ್, ನೋಡಿ ಇವತ್ತು ಕೂಡ ನಮ್ಮ ಮನೆಯಲ್ಲಿ ಮೀನನ್ನು ತಂದಿದ್ದಾರೆ ಆಯಿತಾ. ಇದು ಕೂಡ ಹೊಳೆ ಮೀನು. ಈಗ ಸಮುದ್ರ ಮೀನು ಸಿಗೋದು ಸ್ವಲ್ಪ ಕಡಿಮೆ. ಅಂದರೆ ಈಗ ಬೋಟ್ಗಳೆಲ್ಲ ಹೊರಗೆ ಹೋಗೋದಿಲ್ಲ ನೋಡಿ, ಹಾಗಾಗಿ ಇದೊಂದು ರೀತಿಯಾದಂಥ ಕಾಗಳಸಿ ಮೀನು ಅಂತ ಹೇಳಿದ್ದಾರೆ. ದಾದ ಗೊತ್ತಿಲ್ಲ ನನಗೆ ಆಯಿತಾ, ಮತ್ತೆ ಎಕ್ಸಾಕ್ಟಾಗಿ ಬೇರೆ ನೇಮ್ ಇದೆ ಅಂತ. ಹಾಗೆ ಹೊಳೆ ಮೀನಂತೆ ನೋಡಿ, ಚೆನ್ನಾಗಿದೆ ಅಲ್ವಾ ನೋಡಿ. ಅವತ್ತಿನಕ್ಕಿಂತ ಸ್ವಲ್ಪ ಚೇಂಜ್ ಇದೆ ಇದು. ಈಗ ಬೋಟ್ಗಳೆಲ್ಲ ಹೊರಗೆ ಹೋಗೋದಿಲ್ಲ, ಇಲ್ಲಿ ಸಮುದ್ರ ಮೀನು ಸಿಗೋದು ಕಡಿಮೆ, ಹೊಳೆ ಮೀನೇ ಜಾಸ್ತಿ. ಇವತ್ತು ಕೂಡ ನಮ್ಮ ಮನೆಯಲ್ಲಿ ಹೊಳೆ ಮೀನಿನ ಸಾರು ಮಸ್ತು ಗೈಸ್. ಎಷ್ಟು ಮೀನಿದೆ ಅಂದರೆ ಐದು ಮೀನಿದೆ ನೋಡಿ. ಬುಲ್ಲ ಮತ್ತೆ ಬೀರನ್ನಲ್ಲ. ಬುಲ್ಲ ಬುಲ್ಲಣ್ಣ ಏನಾ ಬುಲ್ಲ ನೋಡಿ, ಇವ್ರ ಸಲುವಾಗಿ ಮೀನು ತರುವಂಗಾಗಿದೆ ಗೈಸ್ ನಮ್ಮ ಮನೆಯಲ್ಲಂತೂ ಜಾಸ್ತಿಯಾಗಿ. ಇವರಂತೂ ಮೀನಿಲ್ಲ ಅಂತಂದ್ರೆ ಊಟನೇ ಮಾಡೋದಿಲ್ಲ ನಮ್ಮನೆ ಬುಲ್ಲ ಬೀರ ಎಲ್ಲರೂ ನೋಡಿ ಅಲ್ಲ.
ಫ್ರೆಂಡ್ಸ್, ನಿಮ್ಮೂರಲ್ಲಿ ಎಲ್ರಿಗೂ ಕೂಡ ಕೃಷಿ ಸಾಲ ಸಿಕ್ಕಾಯ್ತಾ? ಹಾಗೆ ನಮ್ಮೂರಲ್ಲಿ ಏಪ್ರಿಲ್ ಮೂವತ್ತರ ಒಳಗಡೆಗೆ ತುಂಬಿದ್ದು, ಒಂದು ತಿಂಗಳ ಜಾಸ್ತಿನೇ ಆಯಿತು ನೋಡಿ. ಇವತ್ತಿನ ದಿನ ಎಲ್ರಿಗೂ ಕೂಡ ಬೆಳೆ ಸಾಲ ಸಿಗ್ತಾ ಇದೆ. ಅಂದರೆ ಇವತ್ತಿನ ದಿನ ಶುರುವಾಗಿದೆ ಎಲ್ರಿಗೂ ಕೊಡೋದಿಕ್ಕೆ. ಹಾಗಾಗಿ ದಾದ ಇವತ್ತು ಬೆಳಿಗ್ಗೆ ಹೋಗಿ ಕೃಷಿ ಸಾಲವನ್ನು ತಕ್ಕೊಂಡು ಬರುವಾಗ ಮೀನನ್ನು ತಂದಿದ್ರು. ಅದನ್ ಅದರಲ್ಲೂ ಫ್ರೆಂಡ್ಸ್ ಇವತ್ತೊಂದು ಸಿಕ್ಕಾಪಟ್ಟೆ ಮಳೆ, ಆ ಮಳೆಯಲ್ಲೇ ಹೋಗಿ ಬರುವಾಗ ಮೀನು ಸಿಕ್ಕಿತಂತೆ. ಹಾಗೆ ದಾದ ತಕ್ಕ ಬಂದಿದ್ರು ಹಡಿನ ಬಳದಿಂದ. ಮತ್ತು ಬ್ಯಾಂಕ್ಗೆ ಹೋಗಿದ್ದು ಹೊನ್ನಾವರ. ಹಾಗೆ ಫ್ರೆಂಡ್ಸ್, ಮರ ಬಿದ್ದು ಕರೆಂಟ್ ಇಲ್ಲದೇನೆ ಒಳ್ಳೆ ಫಜೀತಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ಮೀನನ್ನು ಕೊಯ್ಕೊಂಡು ಅದಾದ ನಂತರ ಮೀನನ್ನು ಕೊಯ್ದಿರುವಂಥ ಜಾಗದಲ್ಲೆಲ್ಲ ತೊಳೆದು ಫಿನೈಲ್ ಹಾಕಿ ಬರುವಷ್ಟರಲ್ಲಿ ಅಮ್ಮ ಸಾರಿಗೆಲ್ಲನೂ ಒಟ್ಟು ಮಾಡಿ ಕಲ್ಲಲ್ಲೇ ಅರಿಯೋದಕ್ಕೆ ಹಾಕಿದ್ರು. ಹಾಗೆ ನಾನು ಮೀನೆಲ್ಲನೂ ಕೊಯ್ದಾದ ನಂತರ ನಾನು ಕೂಡ ಮನೆಗೆ ಬಂದ್ಕೊಂಡು ಹೆಲ್ಪ್ ಮಾಡ್ತಾ ಇದ್ದೀನಿ ಈ ಥರ ಕಲ್ಲಲ್ಲಿ ಅರಿಯೋದನ್ನು. ಅಂದರೆ ಅಮ್ಮಗೂ ಕೂಡ ಹುಷಾರಿಲ್ಲ, ನನಗೂ ಕೂಡ ಹುಷಾರಿಲ್ಲ ನೋಡಿ. ಒಬ್ಬರ ಮೇಲೇ ಕೆಲಸ ಹಾಕೋದು ತುಂಬ ಒತ್ತಡ ಅಂತ ಅನ್ಸ್ಬಿಡ್ತದೆ. ಹಾಗಾಗಿ ಇಬ್ಬರು ಸೇರಿಕೊಂಡು ಒಂದೊಂದು ಕೆಲಸವನ್ನು ಮಾಡಿಬಿಟ್ರೆ ಬೇಗ ಆಗ್ತದೆ, ಮತ್ತು ಅಷ್ಟು ಬೇಗ ಸಲೀಸು ಅಂತಲೂ ಕೂಡ ಅನಿಸ್ತದೆ. ಹಾಗಾಗಿ ಗೈಸ್ ಇಬ್ಬರನ್ನು ಕೂಡ ಸೇರಿಕೊಂಡು ಈ ಥರ ಕಲ್ಲಲ್ಲಿ ಅರ್ದು ಇವತ್ತು ಮೀನು ಸಾರನ್ನು ಮಾಡ್ತಾ ಇದ್ದೀವಿ. ಮತ್ತು ಯಾಕೆ ನೀವು ಇನ್ವರ್ಟರ್ನ ಹಾಕ್ಸಿಲ್ಲ ಅಂತ ಕೇಳಿದ್ರೆ, ನಾವು ಮೋದಿಯವ್ರದ್ದು ಒಂದು ಸ್ಕೀಮ್ ಇದೆ ಗೊತ್ತಾ ನಿಮಗೆ, ಸೋಲಾರ್ ಸಿಸ್ಟಮಿಂದು. ಆ ಸ್ಕೀಮಿಗೆ ಅಪ್ಲೈ ಮಾಡಬೇಕು ಅಂತ ನಾವು ಇನ್ನುವರೆಗೂ ಇನ್ವರ್ಟ್ರನ್ನ ಹಾಕ್ಸಿಲ್ಲ. ಇಲ್ಲ ಅಂತಂದರೆ ಇಷ್ಟು ದಿನ ಒಳಗಡೆನೆ ಇನ್ವರ್ಟ್ರನ್ನ ಹಾಕ್ಸ್ಬಿಡ್ತಿದ್ವಿ. ಇನ್ವರ್ಟ್ರ್ ವಿತ್ ಸೋಲಾರ್ ಸಿಸ್ಟಮ್ ಕೂಡ ಹಾಕಬೇಕು ಅಂತ ಹೇಳಿ ಇನ್ನುವರೆಗೂ ನಾವು ಇನ್ವರ್ಟ್ರನ್ನು ಮನೆಗೆ ಹಾಕಿಲ್ಲ. ಅಂದರೆ ಈಗ ಗೌರ್ಮೆಂಟು ಅಂದರೆ ಎಲೆಕ್ಷನ್ ಟೈಮ್ ಬಂದಿತ್ತು ನೋಡಿ, ಹಾಗಾಗಿ ಆ ಸ್ಕೀಮನ್ನು ಬಂದ್ ಮಾಡಿ ಇಟ್ಟಿದ್ರಂತೆ. ಇನ್ನು ಮುಂದೆ ಓಪನ್ ಆಗ್ಬೋದು ಅಂತ ಹೇಳಿ.
ನಾವು ಮೀನೆಲ್ಲ ಕೊಯ್ದಾದ್ಮೇಲೆ ಒಂದು ಅರ್ಧ ಗಂಟೆ ಮೀನನ್ನು ಉಪ್ಪು ಹಾಕಿ ನೆನೆಸಿಡ್ತೀವಿ. ಅದಾದ ನಂತರ ಇದು ನೋಡಿ ಈ ಥರ ನೀರು ಬಿಡ್ತದೆ, ಅದನ್ನು ಚೆಲ್ಲಿ ಅದಾದ ನಂತರ ಮಸಾಲೆ ಹಾಕಿ ಕುದಿಸೋದು ನೋಡಿ. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿದೆ. ಕಟ್ ಮಾಡಾದ ನಂತರ ಉಪ್ಪು ಹಾಕಿ, ಉಪ್ಪು ಏನು ನೀರು ಬಿಡುತ್ತದೆ ನೋಡಿ, ಅದನ್ನು ಚೆಲ್ಲಿ ಮಸಾಲೆ ಹಾಕಿ ಕುದಿಸೋದು. ನಾವು ಈ ರೀತಿ ಮೀನು ಸಾರನ್ನು ಮಾಡುವಂಥ ಮೆಥಡ್ ಆಯಿತಾ. ಹಾಗೆ ನೀವು ಇದೇ ರೀತಿ ಮೀನು ಸಾರನ್ನು ಮಾಡ್ತೀರಾ ಅಂತ ತಿಳಿಸಿ ಆಯಿತಾ ಗೈಸ್. ಹಾಗೆ ಫ್ರೆಂಡ್ಸ್ ನೋಡಿ, ಒಲೆ ಇವತ್ತು ಮತ್ತು ಇನ್ನೂ ಬಿರುಕು ಬಿಟ್ಟಿದೆ ಜಾಸ್ತಿ ನೋಡಿ. ಮೀನು ಸಾರು ಕೂಡ ರೆಡಿ ಆಯಿತು ಗೈಸ್. ಎಂತ ಸೂಪರಾಗಿದೆ ಗೊತ್ತಾ ಇವತ್ತಿನ ಮೀನು ಸಾರು, ಕಲ್ಲಲ್ಲಿ ಅರ್ಧ ಮಾಡಿದ್ದು ಭಾರಿ ರುಚಿಯಾಗಿದೆ ಗೈಸ್.
ಇನ್ನು ಫ್ರೈ ಆಗಬೇಕು ಅಷ್ಟೇ. ಇವತ್ತಿನ ಊಟಕ್ಕೆ ಮೀನು ಸಾರು, ಮೀನು ಫ್ರೈ ರೆಡಿ. ಫ್ರೆಂಡ್ಸ್ ನೋಡಿ, ನಮ್ಮ ಅಣ್ಣಿಗೆ ಒಂದು ಕೆಲಸ ಮಾಡ್ತಾ ಇದ್ದಾನೆ. ಎಂಥದ್ದು ಅಂದರೆ ದಾಂಬ್ರ ಕರಗಿಸ್ತಿದ್ದಾನೆ. ಎಂತ ಕೇಣ ಪ್ಯಾಚ್ ವರ್ಕ್, ಪ್ಯಾಚ್ ವರ್ಕ್ ಕೆಲಸ ಮಾಡೋಕೆ ಅಲ್ಲ. ನೀನು ಎಂತೆಂಥ ಕೆಲ್ಸಕ್ಕೆ ಹೋಯ್ತಿದ್ದೆ ಮರೆಯ? ಮಣ್ಗೋಡಿಯಾಗ ಹೋಯ್ತಿದ್ದೆ ಅಂತ ಹೇಳಿ ಒಲೆ ತಯಾರು ಮಾಡಿದೆ. ಹೀಗೆ ದಾಮ್ರ ಕರ್ಸೋ ಕೆಲ್ಸಕ್ಕೂ ಹೋಯ್ತಿದ್ಯಾ? ಹಾಂ
ನನಗೆ ನೀನು ಅತಿ ಪ್ರಸಂಗ ಕೇಳಿದ್ರೆ.
ಹ್ಞೂ ಅಲ್ಲ, ನೀ ಎಲ್ಲ ಮಾಡ್ತೀಯಲ್ಲ, ಭಯಂಕರ ಟ್ಯಾಲೆಂಟೆಡ್ ಮನುಷ್ಯ ಹೇಳಿ ನೀನು, ಮತ್ತೆ ಎಂಥದಕ್ಕೂ ಅಲ್ಲ. ಅಲ್ಲಿ ನಾನು ಮೀನು ಫ್ರೈ ಮಾಡ್ತಿದ್ದೆ ಗೈಸ್. ಬನ್ನಿ ಅಣ್ಣನ ಕೆಲಸ ನೋಡುವ. ನೋಡಿ, ಇಲ್ಲೊಂದು ಡ್ರಮ್ ನಮ್ಮ ಮನೆದು ತೂತಾಗ್ಬಿಟ್ಟಿತ್ತ, ಅದಕ್ಕೆ ಅಣ್ಣನ ಟೆಕ್ನಿಕ್ಕಿಂದ ಪ್ಯಾಚ್ ವರ್ಕ್ ಕೆಲಸ, ದಾಮ್ರ ಕರಗಿಸಿ. ಇದು ದಾಮ್ರ ಹಾಕುವಂಥ ಡ್ರಮ್ಮೇ ಆಗಿತ್ತು. ಅದು ತೆಳ್ಳಗಂದು ಹಾಕ ಫಸ್ಟೇ, ತೆಳ್ಳಗಂದು ಅಡ್ಸ್ಕೊಂಡು ಪಟ್ಟೆ ಇಟ್ಕೊಂಡು ಹಾಕ್ಬೇಕು. ಅದೀಗ ದಪ್ಪ ಆಗೋಯ್ತು ನಮಗೆ. ಹಾಂ, ಗಾರಾಗೋಯ್ತು. Operation fail, operation fail. ಈ ಡ್ರಮ್ಮು ಅಲ್ಲೇ ತಗೊಂಡು ಹೋಗಮ್ಮನ, ಬಿಸಿಲು ಕರಗ್ತದೆ ಅಣ್ಣ, ಬ್ಯಾಗ್ ಹಾಕು. ದೀಪ ತಗೊಬರ್ಲ, ಇಲ್ಲೇ ಬಿಸಿ ಬಿಸಿ ಮಾಡಿ ಫಾಸ್ಟ್ ಹೊಯ್ಯೋಕೈತದೆ. ಹಾಂ, ಈಗ ಹಾಕು, ಅಂಟಿಸೋದ್ರನ್ನ ಆ ಗುಳ್ಳಿ ಉಂಡೆ, ದಾಮ್ರ ಉಂಡೆ. ಮತ್ತೆ ಹೋಯ್ತೀಯ ಬಿಸಿ ಮಾಡ್ಕೊಬರೋಕೆ. Operation fail. Friends ನೋಡಿ, ನಮ್ಮೂರಲ್ಲಿ ಮಳೆ ಕಡಿಮೆಯಾಗಿ ಸ್ವಲ್ಪ ಬಿಸಿಲು ಬಂದಿದೆ. ಮಳೆ ಹೊಯ್ದು ಹೊಯ್ದು ಇಲ್ಲೆಲ್ಲ ಹೌಸಿ ಬಂದುಬಿಟ್ಟದೆ, ಮಾತ್ರ ಬಿಸಿಲು ಬಂದಿದೆ ಈಗ. ಫ್ರೆಂಡ್ಸ್, ಡ್ರಮ್ನ ಹೊಚ್ಕೊಂಡು ಹೊಡ್ಚ್ಕೊಂಡು ಹೋಯ್ತಿದ್ದೆ ಅಣ್ಣ ಇದ್ದಲ್ಲೇ. ಆమె ಎಷ್ಟೊತ್ತಾದರೂ ಬರಲಿಲ್ಲ. ಕಾಯು ಪೇಷನ್ಸ್ ನನಗೆ ಮುಂಚಿರಲಿಲ್ಲ, ಅದಕ್ಕಾಗಿ ಹೊತ್ಕೊಂಡು ತಗೊಬಂದೆ. ತಗೊಬ ದಾಮ್ರ ಹೇಳುತ್ತೆ ಉಂಡಿಯ ಇಟ್ಟು ಒಳಗಿಂದ ಸೌದೆ ಕೋಳಿ ಕೊಡು ಬನ್ನಿ, ಅಲ್ಲೇ ಕರಗ್ತದೆ. ಹೆಂಗೆ ನನ್ನ ಐಡಿಯಾ? ತಗೋಬಾ ಒಂದು ಉಂಡಿಯ, ಇದ್ರ ಇದ್ರ ಮನೆ ಒಂದು ಇಡು, ಒಳಗಿಂದ ಸೌದೆ ಕೋಳಿ ಕೊಡು ಬನ್ನಿ, ಕರಗ್ತದೆ ಅಲ್ಲಯ್ಯ. ಹೌದಾ, ತಗೊಬರ ಬೇಗೆ.
ಕಿಸಿಪಿ ಕೊಟ್ಟ ಕಿಸಿಪಿ ಒಯ್ರಿ.
ಅಕ್ಕಿ ಸಿಪ್ಪೆ ಅಂತಕ್ಕೆ ಅದು ಹಿಂಗೆ ಬಿಸಿ ಬಿಸಿ ಹಾಕ್ರೆ ಮಾತ್ರ, ಇಲ್ಲಾಂದ್ರೆ ನಿಲ್ಲೋದಿಲ್ಲ. ಆ ಉಂಡೆ ಇಟ್ಕೊಂಡು ಹೊಯ್ಯಣ ಸರಿ ಕೂತದೆ, ಅದು ಉಳ್ಚೋಯ್ತದೆಯೇ ಇಲ್ಲಾಂದರೆ. ಹಾಂ, ಹಾಗೆ ಇಡು. ವಾ, ಹಾಂ
ಕೈ ತಂಗಿ ತಂದು ದೂರ ನಿಂತ್ಕಾಯಿ.
ತೆಯ್ಯ, ನಮ್ಮ ಕಾಲು ಮನೆ ಬಿತ್ತು ಅಂದ್ರೆ ಮತ್ತೇನಿಲ್ಲ, ಕಾಲು ಬಾದಾಗಿತ್ತು. ಹಾಕು ಹಾಕು ಹಾಕು. ಒಳಗೊಂದು ಚಕ್ಕಿ ಕೊಡ್ಲಾ?
ಹ್ಞೂ
ಚಕ್ಕಿ ಕೊಡೋಕೆ ಎಂಥದ್ದು ಇಲ್ಲಲ್ಲ.
ಹೋಯ್ತದೆ.
ಹಾಂ, ಕೊಯ್ ಮುಟ್ಟುದಿಲ್ಲ, ಉದ್ದಂದ ಆಗ್ಬೇಕು. ಸೌದೆ ಕೊಡಿ ತಕ ಬಾ. ಬಂತ?
ಹ್ಞೂ.
ಹ್ಞೂ, ಒಟ್ಟು ಇದ್ಕಂಟ್ಕಂಥದ್ದು ಏನ ನೋಡಿ, ಪ್ಯಾಚ್ ಆಯಿತು.
ಎರಡು ಬದಿ ಹೋಗಿ ಊರ್ಗ್ ನೆಕ್ಕೊಂಡು ಹೋಗಿ.
ಅದಲ್ಲೇ ಗಟ್ಟಿಯಲ್ಲಿ ಕಡೆ ತಗೊಂಡು ಹೋಗೋಣ. ತಲೆ ತಾಕೋದು ಹಿ ಕಡ್ಗಿಗೆ. ಅಮ್ಮ ಪಕ್ಕಡೆ ಎಂಥದಕ್ಕೂ ಬರೋದಿಲ್ಲ. ಪಕ್ಕಡೆ ನೋಡು ಏನು ಗತಿ ಆಗದ ಹೇಳಿ.
ಕಡೆ ಅಂತ ಆಗುದಿಲ್ಲ, ಒಲಿಲ ಹಾಕಿ ಒಂದು ಇದೆಲ್ಲ.
ಪರ್ಫೆಕ್ಟ್ ಪ್ಯಾಚ್ ಆಯ್ತು ಈಗ ನೋಡು, ಸೂಪರ್. ಅಣ್ಣ ಹಾಗೆ ಒಳಬದಿಗೆ ಹೋಗಿ ಇಡಿಸ್ಬೇಕು ಕಾಸಿ. ಪ್ಯಾಚ್ ಕೂತದೆ ಹೇಳಿ ಗಟ್ಟಿಯಾಗಿ. ಫ್ರೆಂಡ್ಸ್, ಈಗಂತೂ ನಮ್ಮನೆ ತೋಟದಲ್ಲಿ ಅನಾನಸ್ ಹಣ್ಣಂತೂ ತುಂಬ ಹಣ್ಣಾಗ್ತಾ ಇದೆ. ಹಾಗೆ ಪ್ರತಿಯೊಂದು ದಿನವೂ ಕೂಡ ಅನಾನಸ್ ಹಣ್ಣನ್ನು ಕಟ್ ಮಾಡ್ತಾ ಇದ್ದೀವಿ. ತುಂಬ ಹಣ್ಣಾಗಿದೆ ಈ ವರ್ಷ. ಹಾಗೆ ಡೈಲಿ ಅನಾನಸ್ ಹಣ್ಣನ್ನು ತಿನ್ನುವಂಥ ಮಜಾಗಿದೆ. ಮತ್ತು ಈ ಗಿಡದಲ್ಲಿ ನೋಡಿ, ಈ ಅನಾನಸ್ ಹಣ್ಣಲ್ಲಿ ನೋಡಿ ಎರಡು ಗಿಡ ಆಗಿದೆ ಒಂದೇ ಹಣ್ಣಿಗೇನೆ. ಇದೊಂದು ಸ್ವಲ್ಪ ಚೇಂಜ್ ಉಂಟು ಅಂತ ನಿಮಗೆ ತೋರಿಸಿದ್ದು ನೋಡಿ. ಅನಾನಸ್ ಹಣ್ಣೇ ಇದು, ಮತ್ತು ಇದಕ್ಕೆ ಎರಡು ಗಿಡ ಉಂಟು ನೋಡಿ. ಅದರ ಗೈಸ್ ಒಂದೇ ಆಗೋದು ಅನಾನಸ್ ಹಣ್ಣಿಗೆ ಯಾವಾಗಲೂ ಈ ಥರ ಗಿಡ ಒಂದೇ ಇರೋದು. ಆದರೆ ಇದಕ್ಕೆ ಎರಡು ಜುಟ್ಟು ಉಂಟು ನೋಡಿ. ನೋಡಿದ್ರೆ ಗೈಸ್ ಈ ಥರ ನೀವು ನೋಡಿ ನಮ್ಮನೇಲಾಗಿದೆ. ಮತ್ತು ಈ ಹಣ್ಣೆಲ್ಲ ಫ್ರೆಂಡ್ಸ್ ನಮ್ಮನೆದು ಬಿಸಿಲು ಜಾಗದಲ್ಲಿ ಇರುವಂಥದ್ದು, ಹಾಗಾಗಿ ತುಂಬ ಅಂದರೆ ತುಂಬ ಸಿಹಿ ಇರ್ತದೆ. ಹುಳಿ ಅಂಶ ಅನ್ನೋದೇ ಇಲ್ಲ ನೋಡಿ, ಅಷ್ಟು ಸಿಹಿಯಾಗಿದೆ. ಮತ್ತು ಹಣ್ಣು ಕೂಡ ಚೆನ್ನಾಗಿದೆ, ದೊಡ್ಡ ಹಣ್ಣಾಗ್ತದೆ. ಹಾಗೆ ತುಂಬ ಚೆನ್ನಾಗಿದೆ ಹಣ್ಣು ಮಾತ್ರ. ಪ್ರತಿದಿನ ಕೂಡ ಒಂದೊಂದು ಅನಾನಸ್ ಹಣ್ಣನ್ನು ತಿಂತಾ ಇದ್ವಿ. ಇನ್ನು ಒಂದು ಸ್ವಲ್ಪ ದಿನದವರೆಗೆ ಅನಾನಸ್ ಹಣ್ಣನ್ನು ತಿಂತೀವಿ ನಾವು, ಅಷ್ಟು ಇದೆ. ಹಾಗೆ ಫ್ರೆಂಡ್ಸ್,
ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವ್ಲಾಗ್ ಇಷ್ಟವಾಗಿರುತ್ತೆ ಅನ್ಕೊಂತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದವರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.